ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನನ್ನ ಹಿರಿಯರು ಮಾರ್ಗದರ್ಶಿಗಳು ನಿರ್ದೇಶಕರು ಮಾಜಿ ಅಧ್ಯಕ್ಷರಾದಂತಹ ನಾಗಾರ್ಜನ್ ಅವರೇ ಇವತ್ತಿನ ಕಾರ್ಯಕ್ರಮದ ಇವತ್ತಿನ ದಿನದ ಕಾರ್ಯಕ್ರಮದ ಬಿಂದುಗಳಾಗಿರ್ತಕ್ಕಂಥ ನಾಗೇಂದ್ರ ಬಾಬು ಅವರೇ ನಮ್ಮ ಕಾರ್ಯಕ್ರಮದಲ್ಲಿ ಉಪಸ್ಥಿರತಕ್ಕಂಥ ರಕ್ಪಕ್ ರೆಡ್ಡಿ ಅವರೇ ಅವರೇ ಶ್ಯಾಮೇಗೌಡ್ರೆ ನಮ್ಮ ಎನ್ ಆರ್ ಸತ್ಯಣ್ಣ ಅವರೇ ಅವರೇ ನಮ್ಮ ಗೌಡ್ರೆ ಮತ್ತು ವೆಂಕವನವರೇ ನಮ್ಮ ರೆಡ್ಡಿ ಅವರೇ ನಮ್ಮ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಹಿರಿಯರೇ ವೇದಿಕೆ ಒಂದು ಮುಂಭಾಗದಲ್ಲಿ ಆಸನರಾಗಿರ್ತಕ್ಕಂಥ ವಿವಿಧ ಭಾಗಗಳಿಂದ ಭಾಗದಿಂದ ಬಂದಿರತಕ್ಕಂಥ ಗೌರವಾನ್ವಿತ ಅಧ್ಯಕ್ಷರುಗಳೇ ನಮ್ಮ ರೈತ ಬಂಧುಗಳೇ ಮತ್ತು ಕಾರ್ಯಾಧ್ಯಕ್ಷ ಬಂಧುಗಳೇ ಪತ್ರಿಕಾ ಮತ್ತು ದೃಷ್ಟಿ ಮಾಧ್ಯಮದವರೇ ನಮ್ಮ ಅವರ ಅಧ್ಯಕ್ಷತೆಯಲ್ಲಿ ಬಹಳಷ್ಟು ಕಾರ್ಯಕ್ರಮಗಳನ್ನು ಇಲ್ಲಿ ನಡೆಸಿದ್ವಿ ಆದ್ರೆ ಇವತ್ತಿನ ಒಂದು ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾದಂತಹ ಒಂದು ಕಾರ್ಯಕ್ರಮ ಯಾಕಂತ ಹೇಳಿದ್ರೆ ಮೊಟ್ಟ ಮೊದಲನೇದಾಗಿ ಒಬ್ಬ ಪ್ರತಿಭೆಯನ್ನು ಗುರುತಿಸಿ ಅವರಿಗೆ ಸನ್ಮಾನ ಮಾಡತಕ್ಕಂಥ ಒಂದು ಕೆಲಸವನ್ನು ಕಟ್ಕೊಂಡಿರ್ತಕ್ಕಂಥ ನಮ್ಮ ನಿರ್ದೇಶಕರಾಗಿರ್ತಕ್ಕಂಥ ನಾಗರಾಜಣ್ಣವರಿಗೆ ನಾನು ವೈಯಕ್ತಿಕವಾಗಿ ಅವರಿಗೆ ಮೊಟ್ಟ ಮೊದಲೇದಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೇನೆ ಆದ್ಮೇಲೆ ಯಾಕೆ ಬಹಳ ವೈಶಿಷ್ಟ್ಯತೆ ಒಂದು ದಿನ ಅಂತ ಯಾಕೆ ಹೇಳಿದೆ ಅಂತ ಹೇಳಿದ್ರೆ ಶಿಕ್ಷಣ ಮನುಷ್ಯನ್ಗೆ ಬಹಳ ಅಗತ್ಯವಾಗಿರ್ತಕ್ಕಂಥದ್ದು ಒಬ್ಬ ಮನುಷ್ಯ ಶ್ರೀಮಂತನಾಗಿದ್ರೆ ಅವನಿಗೆ ಆ ಪ್ರದೇಶದಲ್ಲಿ ಮಾತ್ರ ಗೌರವ ಇರ್ತದೆ ಒಬ್ಬ ಮನುಷ್ಯ ರಾಜಕೀಯವಾಗಿ ಪ್ರಬಲನಾಗಿದ್ರೆ ಆ ಪ್ರದೇಶದಲ್ಲಿ ಮಾತ್ರ ಅವನಿಗೆ ಗೌರವ ಇರ್ತದೆ ಆದ್ರೆ ಒಬ್ಬ ಮನುಷ್ಯ ವಿದ್ಯಾವಂತನಾಗಿ ಉನ್ನತ ಸ್ಥಾನಕ್ಕೆ ಹೋದರೆ ಪ್ರಪಂಚದ ಯಾವುದೇ ದೇಶಕ್ಕೆ ಹೋದ್ರು ಕೂಡ ಆ ದೇಶ ಅವರನ್ನ ಗೌರವಿಸ್ತಾರೆ ಅಂದ್ರೆ ಅಷ್ಟು ಮಹತ್ವ ಒಂದು ಶಿಕ್ಷಣಕ್ಕಿದೆ ಅದಕ್ಕೆ ಕುವೆಂಪು ಅವರು ಒಂದು ಮಾತು ಹೇಳಿದ್ರು ಮಗು ಹುಟ್ಟುತ್ತಲೇ ವಿಶ್ವ ಮಾನವ ಮಗು ಬೆಳಿತಾ ಬೆಳಿತ ಮನುಷ್ಯ ಅಲ್ಪಮಾನವನಾಗ್ತಾನೆ ಅಲ್ಪಮಾನವನಾಗಿರ್ತಕ್ಕಂಥ ಮನುಷ್ಯನನ್ನ ಮತ್ತೆ ಮಾನವನಾಗಿಸ್ಬೇಕಾದ್ರೆ ಅವನಿಗೆ ಶಿಕ್ಷಣ ಅಗತ್ಯ ಅಂತಕ್ಕಂಥ ಒಂದು ಮಾತನ್ನ ಕುವೆಂಪು ಅವರು ಹೇಳಿದರು ಯಾಕೆ ಮಾತನ್ನು ಹೇಳ್ತಾ ಇದ್ದಂತ ಹೇಳಿದ್ರೆ ಮಗು ಹುಟ್ಟಿದಾಗ ಅದಕ್ಕೆ ಸರಿಯಾದ ತಪ್ಪಾವುದು ಗೊತ್ತಿಲ್ಲ ಅದು ನಿಷ್ಕಲ್ಮಿಷವಾದಂತ ಮನಸ್ಸು ದೇವರ ಸಮಾನ ಅವರು ಮನುಷ್ಯ ಏನ್ ಮಾಡ್ತಾನೆ ಬೆಳಿತಾ ಬೆಳಿತಾ ಬೆಳಿತ ಅಲ್ಪಮಾನವನಾಗ್ತಾನೆ ಅಂದ್ರೆ ಸಣ್ಣವನು ಅನಿಸ್ಕೊಂತಾನೆ ಯಾಕಂತ ಹೇಳಿದ್ರೆ ಅವನಲ್ಲಿ ದುರಾಲೋಚನೆಗಳು ಅವನಲ್ಲಿ ಕೆಟ್ಟ ಆಲೋಚನೆಗಳು ಅವನು ತುಳಿಬೇಕು ನಾನ್ ಮೇಲ್ ಬರ್ಬೇಕು ಅವ್ನು ಮುಗಿಸ್ಬೇಕು ನಾನ್ ಬೆಳಿಬೇಕಂತಕ್ಕಂಥ ಭಾವನೆಗಳನ್ನ ಮೈಗೂಡಿಸ್ಕೊಂಡು ಸಣ್ಣ ಮನುಷ್ಯ ಅನ್ಸ್ಕೊಳ್ತಾನೆ ಸಮಾಜದಲ್ಲಿ ಆ ಕೆಟ್ಟ ಆಲೋಚನೆಗಳನ್ನ ಅವನಿಂದ ದೂರ ಮಾಡ್ಬೇಕಾದ್ರೆ ಆ ಮನುಷ್ಯನಿಗೆ ಶಿಕ್ಷಣ ಕೊಟ್ರೆ ಅವನಲ್ಲಿ ಇರ್ತಕ್ಕಂಥ ಎಲ್ಲಾ ಕೆಟ್ಟ ಆಲೋಚನೆಗಳು ಹೋಗಿ ಮತ್ತೆ ವಿಶ್ವ ಮಾನವದತ್ತ ನಡೀತಾನೆ ಮನುಷ್ಯ ಅಂತಕ್ಕಂಥ ಮಾತನ್ನ ಕುವೆಂಪು ಅವರು ಹೇಳಿ ಅದಕ್ಕೆ ನಾನು ಶಿಕ್ಷಣಕ್ಕೆ ಅಷ್ಟೊಂದು ಮಹತ್ವ ಇದೆ ಅಂತಕ್ಕಂಥದ್ದನ್ನ ಕುವೆಂಪು ಅವರು ಹೇಳಿ ಯಾಕಂದ್ರೆ ಈ ವೇದಿಕೆಯಲ್ಲಿ ಇವತ್ತು ನಾನು ಬಹಳ ವಿಶ್ವಾಸದಿಂದ ಆತ್ಮೀಯತೆಯಿಂದ ಹೇಳ್ತಕ್ಕಂಥದ್ದು ಇವತ್ತು ನಾಗೇಂದ್ರ ಬಾಬು ಅವರು ಒಂದು ಏನು ಐ ಎ ಎಸ್ ಅನ್ನ ಕಂಪ್ಲೀಟ್ ಮಾಡಿದ್ದಾರೆ ನಿಜವಾಗ್ಲೂ ಕೂಡ ಇದು ಕೇವಲ ಅವರು ಕುಟುಂಬದ ಪ್ರತಿ ಪ್ರತಿಷ್ಠೆ ಎಲ್ಲ ಇದು ಇಡೀ ತಾಲೂಕಿನ ಒಂದು ಪ್ರತಿಷ್ಠೆ ಇಂಥ ಪ್ರತಿಭೆಗಳು ಪ್ರತಿಭೆಗಳು ತಾಲೂಕಲ್ಲಿ ಬಹಳಷ್ಟು ಜನ ಇದ್ದಾರೆ ಅಂತ ಪ್ರತಿಭೆಗಳಿಗೆ ದಯವಿಟ್ಟು ನಾವು ಒಂದು ಮನಸ್ಸನ್ನು ಇಟ್ಕೋಬೇಕು ಯಾವತ್ತು ನಾನು ನನ್ನ ಸಮಾಜ ನನ್ನ ಹೆಂಡತಿ ಮಕ್ಕಳು ನಾನು ಬದುಕ್ಬೇಕು ಅನ್ನೋದನ್ನ ಜೊತೆಗೆ ನಾನು ಸಮಾಜದ ಮಧ್ಯೆ ಬದುಕ್ತಾ ಇದ್ದೇನೆ ಸಮಾಜದೊಂದಿಗೆ ನನ್ನ ಹಾವು ಭಾವಗಳನ್ನ ಹಂಚಿಕೊಳ್ತಾ ಇದ್ದೇನೆ ನಾನು ಬದುಕ್ಬೇಕು ಸಮಾಜದಲ್ಲಿ ಇತರೂ ಬದುಕಬೇಕು ಇಂತ ಪ್ರತಿಭೆಗಳನ್ನ ಸಾಕಷ್ಟು ನಮಗೆ ಕಂಡು ಬಂದಾಗ ಅವರನ್ನ ಬೆಳೆಸ್ತಕ್ಕಂತ ಅವರ ಅವರನ್ನ ಉಳಿಸ್ತಕ್ಕಂತ ಒಂದು ಪ್ರಯತ್ನವನ್ನ ಮಾಡ್ಬೇಕು ಯಾಕಂತ ಹೇಳಿದ್ರೆ ಇವತ್ತು ನಾರಾಯಣ ಅವರ ತಂದೆ ನನ್ಗೆ ತುಂಬಾ ಆತ್ಮೀಯರು ಬಹಳ ಹತ್ತಿರದಿಂದ ನೋಡಿದೆ ಅವರನ್ನ ಐ ಎ ಎಸ್ ಮಾಡಿಸ್ಲಿಕ್ಕೆ ಅವ್ರು ಪಟ್ಟಂತ ಒಂದು ಪರಿಶ್ರಮ ಅವರು ಯಾವತ್ತೂ ಕೂಡ ಅವರಲ್ಲಿ ಒಂದು ಇದನ್ನ ಎಡಬಿಡದೆ ಆ ಮಗು ಏನೇ ಮಾಡಿ ನಾನು ಐ ಎಸ್ ಮಾಡಿಸ್ಬೇಕು ಅಂತ ಒಂದು ಪಣ ಕೊಟ್ಟು ಕೆಲಸ ಮಾಡಿ ಇವತ್ತು ಆ ಮಗುಗೆ ಒಂದು ಒಳ್ಳೆಯ ಒಂದು ಸ್ಥಾನಮಾನವನ್ನು ಗಳಿಸಿಕೊಟ್ಟಿದ್ದಾರೆ ಇವತ್ತು ಅವ್ರ ಜನ್ಮ ಕೊಟ್ಟಂತ ತಂದೆ ತಾಯಿಗಳು ಎಷ್ಟು ಪುಣ್ಯವಂತರು ಬಹುಶಃ ಜೀವನದಲ್ಲಿ ಅವರು ಪಟ್ಟಂತ ಸುಖ ಪಟ್ಟಂತೋಷ ಅದು ಅವರ ಕುಟುಂಬದ ಅವರ ತಂದೆ ತಾಯಿಗಳ ಒಂದು ಗೌರವದ ಒಂದು ಪ್ರಶ್ನೆ ಅಂತ ಒಬ್ಬ ಪ್ರತಿಮೆಯನ್ನ ಇವತ್ತು ಇಲ್ಲಿ ಕರ್ಸ್ಕೊಂಡು ಆ ಅವರನ್ನ ಒಂದು ಸನ್ಮಾನ ಒಂದು ಕೆಲಸವನ್ನು ಇವತ್ತು ಏನು ನಮ್ಮ ಅವರು ಕೈಗೆತ್ಕೊಂಡಿದ್ದಾರೆ ಅದು ನಿಜವಾಗ್ಲೂ ಕೂಡ ಆದರ್ಶ ಪ್ರಾಯ ಮುಂದಿನ ಪೀಳಿಗೆಗೆ ಇದೊಂದು ಆದರ್ಶ ಪ್ರಾಯ ಇಂತಹ ಪ್ರತಿಭೆಗಳನ್ನು ನೋಡಿ ಮತ್ತಷ್ಟು ಪ್ರತಿಭೆಗಳು ನೋಡಿ ನಾನು ಐ ಎಸ್ ಆಗ್ಬೇಕು ನಾನೇ ಮುಂದುವರ್ಬೇಕು ಅಂತಕ್ಕಂತ ಒಂದು ಮನಸ್ಥಿತಿಯ ಮಕ್ಕಳಲ್ಲಿ ಬರ್ಬೇಕು ಸೊ ನಾಗೇಂದ್ರ ಬಾಬು ಅವರನ್ನ ಉದಾಹರಣೆಗೆ ತಗೊಂಡು ನಮ್ಮ ದಯವಿಟ್ಟು ನಿಮ್ಮ ತಂದೆ ತಾಯಿಗಳಿಗೆ ಕೈ ಮುಗಿ ಕೊಡ್ತಕ್ಕಂಥದ್ದು ಮೊದಲು ಮಕ್ಕಳಿಗೆ ಶಿಕ್ಷಣ ಕೊಡಿ ಶಿಕ್ಷಣ ಕೊಡಿ ಅವರು ಯಾವುದೋ ಒಂದು ಪಿ ಯು ಸಿ ಆದ ತಕ್ಷಣ ವ್ಯವಸಾಯಕ್ಕೆ ಹಾಕೋದು ಇನ್ನೊಂದಕ್ಕೆ ಅವರ ಪ್ರಜ್ಜಲ ಭವಿಷ್ಯಗಳನ್ನ ನಿರ್ಮಾಣ ಮಾಡ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡಿ ಆ ಮಾಡಿದಾಗ ಮಾತ್ರ ಒಂದು ಆರೋಗ್ಯಕರವಾದಂತ ಒಂದು ಸಮಾಜವನ್ನು ನೋಡಲಿಕ್ಕೆ ಸಾಧ್ಯವಾಗ್ತದೆ ನಾಗೇಂದ್ರ ಬಾಬು ಅವರಿಗೆ ನಾನು ಈ ಸಂದರ್ಭದಲ್ಲಿ ನಾನು ವೈಯಕ್ತಿಕವಾಗಿ ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಒಂದು ಸಲಹೆಯನ್ನು ಕೂಡ ಕೊಡ್ತೇನೆ ತಾವು ವಯಸ್ಸಿನಲ್ಲಿ ಚಿಕ್ಕವರಿದ್ದೀರಿ ದೇವರು ನಿಮ್ಗೆ ಒಳ್ಳೆ ಒಂದು ಸ್ಥಾನಮಾನವನ್ನು ಈ ಮುಳುಬಾಗಿಲಿನ ಒಂದು ಹೆಸರನ್ನ ಅತ್ಯುನ್ನತ ಒಂದು ಶಿಖರಕ್ಕೆ ತಾವು ಕೊಂಡೇಬೇಕು ಆ ಕೆಲಸವನ್ನು ನೀವು ಮಾಡ್ತೀರಿ ಆ ಭಗವಂತ ನಿಮ್ಗೆ ಆ ಸ್ಥೈರ್ಯ ಧೈರ್ಯ ಕೊಡ್ತಾರೆ ಅಂತ ಕೂಡ ನಾನು ಭಾವಿಸ್ತಾ ಆ ಭಗವಂತ ನಿಮ್ಗೆ ಆಶಾ ಐಶ್ವರ್ಯ ಕೊಟ್ಟು ಮುಂದಿನ ದಿನಗಳಲ್ಲಿ ನಿಮ್ಮ ಭವಿಷ್ಯ ಪ್ರಜ್ವಲವಾಗಿರ್ಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ